ಏಯ್ ಏಯ್ ಸಿಟಿ, ನಾನ್ ಹೇಳ್ತೀನಿ ಖಂಡಿತವಾಗಿ ಒಂದ್ ಎಫ್ ಐ ಆರ್ ಹಾಕ್ಸ್ಕೊಂಬಂದು ಜೈಲಲ್ಲೇ ನಿನ್ನ ಹೊಡಿತೀನಿ ನನ್ ಮಗನೇ. ನಿನ್ನ ನಿನ್ನ ಜನಪ್ರತಿ ನನ್ನ ಎಕಡ ಹಾಕ ನಿನ್ಗೆ. ಏಯ್ ಮೇಡಮ್ LakshmiHebbalkar, ನಾನ್ ಬರ್ತೀನಿ, ಈ ನನ್ ಮಗನ್ಗೆ ಎಕ್ಕಡದಲ್ಲಿ ನಾನ್ ನೋಡ್ತೀನಿ, ನೀವು ನಿಂತ್ಕೊಳ್ಳಿ, ನಿಮ್ಮನ್ನ ಹೆಂಗ ಅಂದ ಅಂತ ನಾನ್ ನೋಡ್ತೀನಿ. ಬೋನ್ ನಿನ್ನ ಏನ್ ಮಗನೇ, ಏಯ್ ಕಾಲು ಕೆಜಿ ಮಾಂಸ ಇಲ್ಲ ನಿನ್ಗೆ ಬಾಡಿನಲ್ಲಿ, ಕುಡಿದ್ಬಿಟ್ಟು ಗಾಡಿ ಓಡಿಸಿ ಯಾರನ್ನೋ ಸಾಯಿಸಿದ್ದೆ ಗುದ್ಬಿಟ್ಟು ನೀನು ಎಷ್ಟೋ ಕೊಟ್ರು ಎಣ್ಣ ನಿನ್ಗೆ ಕುಡಿದ್ಬಿಟ್ಟು ಹೇಳಕ್ಕೆ ನಿನ್ ಮಾತನ್ನ. ಏ ಕುಡ್ಕ, ಏ ಕುಡ್ಕ, ಎಷ್ಟೋ ಕೊಟ್ರು ದುಡ್ಡು ನಿನ್ಗೆ, ಎಷ್ಟ್ ಕೊಟ್ರು ರಮೇಶ್ ಜಾರಕಿಹೊಳಿ ಅವ್ನ್ ಕೊಟ್ಟಿರ್ತಾನೆ ಬಿಡು ನಿನ್ಗೆ. ಅವ್ನ್ ರಮೇಶ್ ಅವ್ನ್ ಸಾಹುಕಾರ ಅಂತೆ, ಸಾಹುಕಾರ ಅಲ್ಲ ಅವನು, ನಿನ್ ನಿನ್ನಂತ ಮಗನೇ. ಏಯ್ ಎದುರುಗಡೆ ಸಿಗೋ, ಏಯ್ ನಿನ್ ಜಸ್ಟ್ ಮಿಸ್ ಕಣಲ್ಲಿ. ಈ Congress ಅವ್ರ ಬುದ್ಧಿ ಇಲ್ಲ. ಏಯ್ ಒಬ್ಬರು ಪ್ರಶ್ನೆ ಮಾಡಲ್ಲ ನೀವು ಅವ್ರಿಗೆ. Congress ಅಧ್ಯಕ್ಷ ಸೌಮ್ಯ ರೆಡ್ಡಿ, ಏನ್ ಬಾಯಲ್ಲಿ ಏನಿಟ್ಕೊಂಡಿದ್ಯಮ್ಮ, ಪ್ರಶ್ನೆ ಮಾಡು. Congress M L A Prabha Mallikarjun ಯಾಕೆ ಪ್ರಶ್ನೆ ಮಾಡ್ತಾ ಇಲ್ಲ? ಶಾಮನೂರ್ ಶಿವಶಂಕರಪ್ಪನ ಸೊಸೆನ ನೀವು ಯಾಕೆ ಪ್ರಶ್ನೆ ಮಾಡ್ತಾ ಇಲ್ಲ? ಎಂ ಎಲ್ ಎ ಆಗ್ಬಿಟ್ರೆ ಸಾಕಾ? Doctor Prabha Mallikarjun Harihara M L A ಯಾಕೆ ತಾವೊಬ್ಬ Congress ಎಂ ಎಲ್ ಎ ಆಗಿ ಇದನ್ನ ಯಾಕೆ ಪ್ರಶ್ನೆ ಮಾಡಿಲ್ಲ? ಮಿನಿಸ್ಟರ್ ಲಕ್ಷ್ಮಿ ಹೆಬ್ಬಾಳ್ಕರ್ಗೆ ವೇಶ್ಯ ಪಟ್ಟ ಕಟ್ಟೋ ಈ ಕುಡುಕ ನನ್ನ ಮಗನ್ಗೆ ಯಾಕೆ ಪ್ರಶ್ನೆ ಮಾಡಿಲ್ಲ? ಯಾಕೆ ಎಕ್ಕಡದಲ್ಲ ಹೊಡೆದಿಲ್ಲ? ಏಯ್ ಖಂಡಿತವಾಗಿ BJP ಅರ್ಥ ಮಾಡ್ಕೊಳ್ಳಿ. ಈ ನನ್ನ ಮಗ ಸಿಗಲಿ, ಈ ನನ್ನ ಮಗನ ಹುಡ್ಕೊಂಡೋಗಿ ಎಕ್ಕಡದಲ್ಲ ಹೊಡಿತೀನಿ ಗ್ಯಾರಂಟಿ. ಏಯ್ ಹಲ್ಕಟ್ ಕುಡ್ಕ, ಹಾಸನದಲ್ಲಿ ಕುಡಿದ್ಬಿಟ್ಟು ಗಾಡಿ ಹಚ್ಬಿಟ್ಟು, ಏ ಕುಡ್ಕ, ಏ ಕುಡ್ಕ, ನೀನೊಬ್ಬ ಹೀರೋನೇನೋ, ಏ ಹಲ್ಕಟ್. ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರೆ ಬನ್ನಿ, ಈ ನನ್ನ ಮಗನ್ ನಾನ್ ನೋಡಿತೀನಿ, ನನ್ ಮೇಲೆ ಎಫ್ ಐ ಆರ್ ಆಗ್ಲಿ ಪರವಾಗಿಲ್ಲ, ನಾನ್ ಜೈಲಲ್ಲಿ ಹೋಗಿ ನನ್ನ ಮಗನ್ ಮತ್ತೆ ಒಂದ್ ಹೊಡಿಬೇಕೀಗ. ಏಯ್ ನಿನ್ನ ಅದೃಷ್ಟ ಕರೆಕ್ಟ್ ಆಗೈತೆ, ನಾನ್ ಬಿಸಿ ಇದ್ದೀನಿ, ಖಂಡಿತವಾಗಿ ಹೇಳ್ತೀನಿ, ಒಂದ್ ಎಫ್ ಐ ಆರ್ ಹಾಕ್ಸ್ಕೊಂಬಂದು ಜೈಲ್ ಓಡ ನಿನ್ಗೆ ಹೊಡಿತೀನಿ ಗ್ಯಾರಂಟಿ ನಾನು. ಮಗನೇ, ನೀನು ಲಕ್ಷ್ಮಿ ಹೆಬ್ಬಾಳ್ಕರ್ಗಲ್ಲ, ಯಾವುದೇ ಹೆಣ್ಣು ಮಕ್ಕಳಿಗೆ ನಿನ್ ನಿಂದನೆ ಮಾಡಿದ್ರೆ ನಿನ್ನ ಬಟ್ಟೆ ಅರ್ಧ ಕೊಡ್ತೀನಿ ನನ್ನ ಮಗನೇ. ನಿನ್ನ ನಿನ್ನ ಎಕಡ.
ಒಬ್ಬ ಒಬ್ಬ ಮಿನಿಸ್ಟರು Karnataka ದಲ್ಲಿ ಸೇಫ್ ಇಲ್ಲ ಅಂದ್ರೆ ಸಾಮಾನ್ಯ ಹೆಣ್ಣು ಮಕ್ಕಳು ಹೆಣ್ಣು ಮಕ್ಕಳ ಕತೆ ಹೆಂಗೆ? ಸಿ ಎಂ ಸಿದ್ದರಾಮಯ್ಯನವ್ರೆ, ಇಂಥ ಒಬ್ಬ ಒಬ್ಬ ಲಕ್ಷ್ಮಿ ಹೆಬ್ಬಾಳ್ಕರ್ನ ಬಿಡ್ತಾ ಇಲ್ಲ, ಒಬ್ಬ ಮಿನಿಸ್ಟರ್ನ ಬಿಡ್ಲಿಲ್ಲ. ಈ ಹಲ್ಕಟ್ ರವಿ ಅಂತವ್ರು, ರಮೇಶ್ ಜಾರಕಿಹೊಳಿ ಅಂತವ್ರು, ಈ ಎಂಟೈರ್ ಎಪಿಸೋಡ್ಗೆ ಬ್ಯಾಕ್ ಗ್ರೌಂಡ್ ಅಲ್ಲಿ ಇರೋನೆ ಅವ್ನ್ ರಮೇಶ್ ಜಾರಕಿಹೊಳಿ. ಏ ನೀನೇ ತಾನೇನೋ ರಮೇಶ್ ಜಾರಕಿಹೊಳಿ ಈ ಓ ಟಿ ಟಿವಿನ ಬಿಟ್ಟಿರೋದು? ನಮಗ್ ಗೊತ್ತಿಲ್ಲ ಅನ್ಕೊಂಡಿದ್ಯಾ? ನಿನ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಕಂಡ್ರೆ ತಿಕಾ ಉರಿ ನಿನ್ಗೆ. ಇವನು ಇವನು ಮುಂಚೆನೂ ಒಂದ್ ಮಾತಂದಿದ್ದ, ಆ ಯಾಕೋ ಹೆಣ್ಮಕ್ಳು ನೋಡ್ರೆ ಅಷ್ಟು ತಿಕಾ ಹೊರ್ಕೊಂತೀರಲೇ, ಯಾಕ್ರಲ್ಲಿ? ಅಲ್ಲಿ ನೋಡಿದ್ರೆ ಪಾರ್ಲಿಮೆಂಟ್ ಅಲ್ಲಿ ಅಂಬೇಡ್ಕರ್ ಅವಮಾನ ಮಾಡ್ತಾನೆ, ಅವನೊಬ್ಬ ಜೈನು ಗಡಿಪಾರು. Karnataka ದ ಬೆಳಗಾಂ ಅಸೆಂಬ್ಲಿನಲ್ಲಿ ಒಂದು ಹೆಣ್ಣನ್ನ ವೇಶ್ಯೆಗೆ ಹೋಲಿಸ್ತೀರಾ? ಏ ನೀವೆಲ್ಲ ಯಾವ ಸೀಮೆ ಗಂಡಸ್ರೋ? ಒಂದು ಹೆಣ್ಣು ವೇಶ್ಯ ಆಗ್ಬೇಕು ಅಂದ್ರೆ ಒಂದು ಗಂಡಸ್ ಕಾರಣ, ಅವನ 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 ಕಾಮುಕತೆ ಕಾರಣ. ಏ ರವಿ, ನಿನ್ನಂತ ಹಲ್ಕಟ್ಟುಗಳಿಂದನೋ ಹೆಣ್ಣು ಮಕ್ಕಳು ವೇಶ್ಯ ಆಗೋದು? ನಿನ್ನ ದೋಸ್ತು ರಮೇಶ್ ಜಾರಕಿಹೊಳಿ ಅಂತವ್ರಿಂದ ಹೆಣ್ಮಕ್ಳು ವೇಶ್ಯ ಆಗೋದು. ನಿಮ್ಮ ಬಾಸು ಮಾಜಿ ಮಾಜಿ ಜೈಲು ಯಡಿಯೂರಪ್ಪ ಇಂದ ಹೆಣ್ಣು ಮಕ್ಕಳು ವೇಶ್ಯ ಆಗೋದು. ನಿನ್ನ ದೋಸ್ತ್ ನಿನ್ನ ದೋಸ್ತು ಆರ್ ಆರ್ ನಗರದ ಆ ಹಲ್ಕಟ್ ಫೋರ್ ಟ್ವೆಂಟಿ ಆ ಆ ಆಂಧ್ರ ನಾಯ್ಡು ಆಂಧ್ರ ಅಂತವ್ರಿಂದ ಕಣೋ ಹೆಣ್ಮಕ್ಳು ವೇಶ್ಯ ಆಗೋದು. ಹೆಣ್ಮಕ್ಳನ್ನ ಏನೋ ಅನ್ಕೊಂಡಿದ್ಯಲೇ? ಏ ಹಲ್ಕಟ್, ಒನಕೆ ಓಬವ್ವ ಗಂಡನಿಗೆ ಊಟ ಇಟ್ಟು ಎದುರಾಳಿ ಸೈ ಸೈನ್ಯದ ತಲೆ ಬುಲ್ಡೆ ಹೊಡೆದಾಕದ್ಲಲ್ಲ ಆ ಮಣ್ಣ ಈ ಮಣ್ಣಲ್ಲೇ. ಏ ಏ ಹಲ್ಕಟ್ ರವಿ, ಬ್ರಿಟಿಷರ ವಿರುದ್ಧ ತನ್ನ ಹೊಟ್ಟೆನಲ್ಲಿ ಮಗು ಹುಟ್ಟಿಲ್ಲ ಅಂತ ವಿರೋಧ ಮಾಡಿದ್ಲಲ್ಲ ಆ ಕಿತ್ತೂರು ರಾಣಿ ಚೆನ್ನಮ್ಮನ ಮಣ್ಣಲ್ಲೇ. ಏ ಹಲ್ಕಟ್ ರವಿ, ಹನ್ನೆರಡನೇ ಶತಮಾನದಲ್ಲಿ ಏ ನಾನು ಒಕ್ಕಲಿಗ ಆದ್ರೂ ಬಸವೇಶ್ವರ ಅವರ ಫಾಲೋವರು, ಬಸವಣ್ಣನ ಚಿಂತನೆಗಳನ್ನ ಫಾಲೋ ಮಾಡ್ತೀನಿ. ಅದನ್ನ ಆಚರಣೆಗೆ ಲಿಖಿತ ರೂಪದಲ್ಲಿ ತಂದಂತ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನ ನಾವು ಆಡಿ ಹೊಗಳ್ತೀವಿ, ಎದೆನಲ್ಲಿ ಇಟ್ಕೊಂಡಿದೀವಿ. ಅಲ್ಲಿ ನೋಡಿದ್ರೆ ದೇಶಕ್ಕೆ ಸಂವಿಧಾನ ಕೊಟ್ಟಂತ ಅಂಬೇಡ್ಕರ್ಗೆ ಅವನ ಅವಮಾನ ಮಾಡ್ತಾನೆ, ಅವನೊಬ್ಬ ಗಡೀಪಾರ ಮುಖ್ಯ ಏನೋ ಹೋಮ್ ಮಿನಿಸ್ಟ್ರು. ಇಲ್ಲಿ ನೋಡಿದ್ರೆ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ಗೆ ಏ ಆಕೆ ಬ್ಯಾಕ್ ಗ್ರೌಂಡ್ ಸಾವಿರ ಇದೀನಲ್ಲೇ, ಏ ಅಲ್ಕಟ್ ನಾಯಿ, ಏ ಹುಚ್ಚ ನಾಯಿ, ನಿನಗೆ ಖಂಡಿತವಾಗಿ ನಾನ್ ಬೆಳಗ್ಗೆ ಸೂರ್ಯ ಮುಕುಂದರಾಜ್ ಕೇಳ್ದೆ, ಏ ಸೂರ್ಯ ಇವನ್ಗೆ ಹೊಡಿಬೇಕಲ್ಲೇ ಅಂತ. ಬೇಡ ಅಂದ ಅವನು. ಬೇಡ, ಕಾನೂನ್ ಕೈ ತಗೊಂಬಾರ್ದು ಅಂತಂದ. ನಾನು ಹೇಳಿದ್ದೀನಿ Congress ಅವ್ರಿಗೆ, ನಾನು ಅವನ ಹೊಡೆದ್ಬಿಟ್ಟು ಜೈಲಿಗೆ ಹೋಗ್ತೀನಿ, ಜೈಲಲ್ಲಿ ಹೋಗಿ ಹೊಡಿತೀನಿ ಅವನ್ಗೆ. ಇವತ್ತು ಒಬ್ಬ ಮಿನಿಸ್ಟರ್ ಬಿಡಲ್ಲ ಅಂದ್ರೆ ಸಾಮಾನ್ಯ ನಮ್ಮ ಹೆಂಡತಿಗೆ ನಮ್ಮ ಮಕ್ಕಳಿಗೆಲ್ಲೋ ಬಿಡ್ತೀರಾ ನೀವು? ಏ ಅಶೋಕ, ಈ ನನ್ನ ಮಕ್ಕಳಿಗೆ ಹೇಳು, ನಾವು ಕನ್ನಡಿಗರು, ನಿಮ್ಮ ಹಿಂದಿ ವಾಲಾಗಳು, ನಿಮ್ಮ ಈ BJP, ನಿಮ್ಮ ಈ ಪಕ್ಷ ಒಂದು ಲಿಮಿಟ್ ಅಲ್ಲಿ ಇರ್ಲಿ. ಲಿಮಿಟ್ ಮೀರಿದ್ರೆ ಮನೆಗ್ ನುಗ್ಗು ಹೊಡಿತೀವಿ ನಿಮ್ಗೆ. ಏಯ್, ನೀನು ಮಿನಿಸ್ಟರ್ ಆಗಿರೋ, ಎಂ ಎಲ್ ಎ ಆಗಿರೋ, ಹೆಣ್ಣು ಮಕ್ಕಳ ವಿಚಾರಕ್ಕೆ ನಾವು ತಲೆ ಹಾಕರ್ರೆ, Karnataka ದ ಮರ್ಯಾದೆಗೆ ಕೈ ಇಟ್ರೆ, ಏಯ್ ಮನೆಗ್ ನುಗ್ಗು ಹೊಡಿತೀವಿ ನಿಮ್ಗೆ. We will enter your homes. ನನಗೇನ್ ಸೆಕ್ಯೂರಿಟಿ ಬೇಕಾಗಿಲ್ಲ, ಪೊಲೀಸ್ ಸೆಕ್ಯೂರಿಟಿ. ವಿತೌಟ್ ಸೆಕ್ಯೂರಿಟಿ ನಿನ್ನ ಮನೆ ನುಗ್ಗು ಹೊಡಿತೀವಿ ನಾವು. ಇನ್ನೊಂದು ಸಾರಿ ಅಸೆಂಬ್ಲಿ ದೇವಸ್ಥಾನ, ಕಾನೂನು ಮಾಡೋ ದೇವಸ್ಥಾನದಲ್ಲಿ ನೀನು ನಿನ್ನ ತೀಟೆಗೆ ವೇಶ್ಯ ಮಾಡ್ದಲ್ಲೇನೋ? ಏ ಹಲ್ಕಟ್ ನೀನು ಮಗನ, ನಿನಗೆ ಲೇ ಕಾನೂನು ಶಿಕ್ಷೆ ಬಿಟ್ಟಾಕೋ, ಮನೆಗ್ ನುಗ್ಗು ಹೊಡಿತೀವಿ ನಿನಗೆ. ಏ ಓಟಿ, ನಿನ್ನ ಮನೆಗ್ ನುಗ್ಗು ಹೊಡಿತೀವಿ ನಾವು, ಜ್ಞಾಪಕ ಇಟ್ಕೋ. ಚಿಕ್ಕಮಂಗ್ಳೂರ್ ಮನೆಗ್ ನುಗ್ಗು ಹೊಡಿತೀವಿ ನಿನಗೆ ಮಗನೇ, ಎಚ್ಚರವಾಗಿರೋ. ಮನೆಗ್ ನುಗ್ಗಿದ್ರೆ ಒದೆ ಬಿದ್ಮೇಲೆ ಪೊಲೀಸರು ಬರ್ತಾರೆ, ಪರವಾಗಿಲ್ಲ, ನಿನಗೋಸ್ಕರ ಒದೆ ಹೊಡೆದು ನಾನ್ ಜೈಲ್ಗೆ ಹೋಗಿ ರೆಡಿ ಇದ್ದೀನಿ. ನಾನ್ ಜೈಲ್ಗೆ ಹೋಗಿ ರೆಡಿ ಇದ್ದೀನಲ್ಲಿ. ನಾನೇನ್ ಜೈಲನ್ನು ಫಸ್ಟ್ ಟೈಮ್ ನೋಡ್ತಾ ಇಲ್ಲ ಮಗನೇ. ಹೊಡೆದ್ರೆ ಹೊಡೆದ್ರೆ ಆ ಆ ಆ ಬಾಯಲ್ಲಿರೋ ಮೂವತ್ತೆರಡು ಹಲ್ಲು, ಆ ಮೈಯಲ್ಲಿರೋ ಮೂಳೆಗಳ ಪುಡಿ ಪುಡಿ ಆಗ್ಬಿಡ್ಬೇಕು. ರಾಸ್ಕಲ್ ತಗೊಂಬಂದು ನೀನು ಮಗನೇ. ಒಬ್ಬ ಮಿನಿಸ್ಟರ್ನ, ಏ ಅವಳ ಬ್ಯಾಕ್ ಗ್ರೌಂಡ್ ಬಗ್ಗೆ ಕೇಳೋ ರಮೇಶ್ ಜಾರಕಿಹೊಳಿಗೆ, ಹಲ್ಕಟ್ಗೆ. ಏ ಸಾಮಾನ್ ಮೇಲೆ ಹೆಜ್ಜೆ ಕೊಡ್ಬೇಕು ನನ್ನ ಮಗನ ನಿನಗೆ. ಸಾಮಾನ್ ಹುಷಾರ್, ಅರ್ಥ ಆಯ್ತಾ? ಏಯ್ ಹುಷಾರಾಗಿರು ಮಗನೇ. ಕುಡಿಯಕ್ ಎಣ್ಣೆ ಪಾರ್ಟಿ ಕೊಟ್ಟ ಅಂತ ಕುಡ್ದು ಬಿಟ್ಟು ಬಾಯಿಗೆ ಬಂದಂಗ ಮಾತಾಡಿದ್ರೆ ಮಗನೇ, ಮೈಯಲ್ಲಿರೋ ಮೂಳೆಗಳು ಬಾಯಲ್ಲಿರೋ ಹಲ್ಲುಗಳಿರಲ್ಲ ನಿನಗೆ. ನೆಕ್ಸ್ಟ್ ಟೈಮ್ ಮಾತಾಡಕ್ ಅಲ್ಲಿರಲ್ಲ ಮಗನೇ. ಏಯ್ ನಿನಗೆ ಹೊಡೆದು ಬಿಟ್ಟು ಬೇಕಾದ್ರೆ ಜೈಲು ಹೋಗಿ ಹಿಡಿತೀನಿ, ಆಮೇಲೆ ಜೈಲಲ್ಲೂ ಬಂದು ಹೊಡಿತೀನಿ ನಿಂಗೆ ನಾನು. ಎಚ್ಚರವಾಗಿರೋ. ಯಾವ ಆರ್ ಎಸ್ ಎಸ್ ಯಾವ BJP ಬರಲ್ಲ. ನಾನ್ ನೋಡಿದೀನಿ ಜೀವನ ಅಂದ್ರೆ ಏನು ಅಂತ. ಕೋವಿಡ್ ಸಮಯದಲ್ಲಿ ಮೂವತ್ತು ಸಾವಿರ ಜನ ಸತ್ತೋದ್ರು, ಯಾರಿಗ್ಯಾರು ಆಗಿಲ್ಲ.
ಏಯ್ ಕೆಂಪೇಗೌಡ ಅದೇ ವಂಶದವನು. ಏ ಪಾಳ್ಯಗಾರನಲ್ಲಿ ಕೆಂಪೇಗೌಡ ಪಾಳ್ಯಗಾರ, ಅದೇ ಬ್ಲಡ್. ಮನೆಗ್ ನುಗ್ಗಿ ಹೊಡಿತೀನಿ ನಿನ್ಗೆ. ಇನ್ನೊಂದು ಸತಿ ಯಾವುದೇ ಹೆಣ್ಣು ಮಗಳಿಗೆ, ಇವಾಗ್ಲೂ ಹೇಳ್ತೀನಿ, LaximiHebbalkar ಮೇಡಮ್ ಬನ್ನಿ ನಿಂತ್ಕೊಳ್ಳಿ, ಇವನಿಗೆ ನಾನೇ ಹೊಡಿತೀನಿ, ಚಪ್ಪಲಿ ಕಿತ್ತೋಗಂಟ ಹೊಡಿತೀನಿ, ಬೂಟ್ ಕಿತ್ತೋಗಂಟ ಹೊಡಿತೀನಿ, ಆಮೇಲೆ ಬೇಕಾ ಜೈಲ್ಗೆ ಹೋಗ್ತೀನಿ. Thank you.